30 ಕಲ್ಪಕ ಒಂದ ಅಮಾವಾಸ್ಯೆ ಆಯ್ತ ಕೇಳ್ರಿ ನೇಮ. ಏ 15 ಕಲ್ಪಕ ಆಯ್ತು ಹುಣ್ಣಿಮ. ಏ 15 ಕಲ್ಪಕ ಆಯ್ತು ಹುಣ್ಣಿಮ, ಹೆಂಗೆ ಐತಿ ಅಪ್ಪನ ಮಹಿಮ? ಅಪ್ಪನ ಮಹಿಮ 17 ಕಲ್ಪದಾಗ ದೇವಿ ಅದಾಳ ಅಂತ ಹೇಳಿರಿ.
ಹಾ,
30 ಕಲ್ಪದೊಳಗ ನಮ್ಮ ಅಪ್ಪ ಬ್ರಹ್ಮದೇವರ ಅದಾನ.
ಅದಾವ.
30 ಕಲ್ಪಕ್ಕ ಬ್ರಹ್ಮದೇವರಿಗೆ ಒಂದು ಅಮಾಸಕ್ಕತ್ತಿ.
15 ಕಲ್ಪಕ್ಕೊಂದು ನಮ್ಮ ಅಪ್ಪ ಉಳಿವಾಗತ್ತ.
15 ಕಲ್ಪಕ್ಕೆ ನಮ್ಮ ಬ್ರಹ್ಮದೇವರಿಗೆ ಒಂದು ಹುಣ್ಣಿಮಕ್ಕತ್ತಿ.
ಹೌದಾ?
ಒಂದು ಕಲ್ಪ ಅಂದ್ರ 5000 ವರ್ಷ.
ಒಂದು ಕಲ್ಪ ಅಂದ್ರೆ 5000 ವರ್ಷ.
ಇಂಥ 30 ಕಲ್ಪದೊಳಗೆ ನಮ್ಮ ಅಪ್ಪ ಬ್ರಹ್ಮದೇವರ ಅದಾನು.
ಅದಾನು.
ನಿಮ್ಮ ದೇವಿ 17 ಕಲ್ಪದಾಗ ಅಂತ ನೀವೇ ಹೇಳಿರಿ.
ಹೇಳಿ.
ಏನು 30 ಹೆಚ್ಚ,
ಏನ 17 ಹೆಚ್ಚು,
ಏನು 17 ಹೆಚ್ಚು? ಮುಂದಿನ ಪಳಕ್ಕೆ ನೀನು ಹೇಳ ನನಗ.
ನಿನ್ನ ಮನೆಯೇ ಹೋಗ್ಬೇಕ.
ಏ ಎದರಾಗ ಎದರಾಗೋ ಎದರಾಗೋ ಹುಡುಗಿ ನಿನಗ ಆಗುದಿಲ್ಲ ಕಮ್ಮ. ಏ 30 ಕಲ್ಪದಾಗ ಎತ್ತಾನ ಬ್ರಹ್ಮ. ಏ 15 ಕಲ್ಪಕ ಆಯ್ತು ಹುಣ್ಣಿಮ. ಏ 15 ಕಲ್ಪಕ ಆಯ್ತು ಹುಣ್ಣಿಮ, ಹೆಂಗೆ ಐತಿ ಅಪ್ಪನ ಮಹಿಮ?
ನಮ್ಮ ಅಪ್ಪನ ಬೈಬ.
ಇಲ್ಲ ನಾನು ಕಮ್ಮ, ನನ್ನ ಕೆಣಕ ಬೇಡ ಸುಮ್ಮ. ಇಲ್ಲ ನಾನು ಕಮ್ಮ, ನನ್ನ ಕೆಣಕ ಬೇಡ ಸುಮ್ಮ. ಯಾಕ ಬಾಯ ಯಾಕ ಬಾಯ ಇಲ್ಲ ನಾನು ಕಮ್ಮ, ನನ್ನ ಕೆಣಕ ಸುಮ್ಮ. ಇಲ್ಲ ನಾನು ಕಮ್ಮ, ನನ್ನ ಕೆಣಕ ಸುಮ್ಮ. ಏ ಸುಲ್ತಾನಪುರ, ಹುಕ್ಕೇರಿ ತಾಲೂಕ ಸುಲ್ತಾನಪುರ ಐತಿ ನನ್ನ ಗ್ರಾಮ. ಏ ಹಣಿ ಮ್ಯಾಲ ಯಪ್ಪ, ಹಣಿ ಮ್ಯಾಲ, ಹಣಿ ಮ್ಯಾಲ ಹಚ್ಚತೀರ ಭಂಡಾರ ಭಸ್ಮ. ಏ ಕಲಿ ಬಸ ಕಂದ ಬಸಮ್ಮ.
ಏ ಕಳೆ ಬರ್ಬೇಕಂದ ಬಸಮ್ಮ ಜೊತ್ತಾಗಿರ್ತೇವ ಅಣ್ಣ ತಮ್ಮ. ಎಲ್ಲ ನಾನು ಕಮ್ಮ ನನ್ನ ಕೆಳಕ ಬೇಡ ಸುಮ್ಮ, ಎಲ್ಲ ನಾನು ಕಮ್ಮ ನನ್ನ ಕೆಳಕ ಬೇಡ ಸುಮ್ಮ. ಏ ರಾಯಬಾಗ ತಾಲೂಕ ರಾಯಬಾಗ ಊರ ಐತೆ ನನ್ನ ಗ್ರಾಮ. ಏ ಮಾಯಕ್ಕ ದೇವಿದು ಐತೆ ಪುಣ್ಯದ ನಾಮ. ಏ ಕಳೆ ಬರ್ತಾರ ಕಂದ ಬಸಮ್ಮ, ಏ ಕಳೆ ಬರ್ತಾರ ಕಂದ ಬಸಮ್ಮ ಜೊತ್ತಾಗಿರ್ತೇವ ಅಣ್ಣ ತಮ್ಮ.
ಅಲ್ಲ ತಮ್ಮ.
ದೇವತಕಾದಿರೇ ಮಗ ದೇವತಕಾದಿರೇ, ದೇವತಕಾದಿರೇ ಮಗ. ಅದಕ್ಕ ನಮಗ ಟೈಮ್ ಕೊಟ್ಟಾಗ ನಮ್ಮ ಸವಾಲುಗಳು ರೆಡಿ ಇದಾವ್ರಿ ಸರ್.
ಹಾ.
ಓಕೆ. ಅದಕ್ಕ ಯಾಕಂತ ಕೇಳಿದ್ರ ಸಿದ್ದಪ್ಪನ, ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗರ ಮಾತು ಹೇಳಿದ್ರು.
ಹಾ. ಯಾಕ್ರಿಪ್ಪ? ಏನ್ ಹೇಳಿದ್ರು ಜ್ಞಾನಿಗಳ ಮಾತಿನ ಒಂದು ಮಾತ?
ಆಚಾರಕ್ಕೆ ಅರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಮಾಣಿಕ್ಯನಾಗು, ಜ್ಯೋತಿಯಾಗು, ಜಗಕ್ಕೆಲ್ಲ ಜ್ಯೋತಿಯಾಗು, ಜಗಕ್ಕೆಲ್ಲ ಅಂತ ಹೇಳಿದರು.
ಮಾಣಿಕ್ಯನಾಗು, ಆ ಕೋಟೆ ಈ ಗಿಡದಿಂದ ಆ ಗಿಡ, ಆ ಗಿಡದಿಂದ ಈ ಗಿಡ ಜಿಗಿಬೇಡ ಅಂತ ಹೇಳ್ಯಾರ ಅವರು.
ಯಾಕಂದ್ರ ಮಾನವರಾಗಿ ಹುಟ್ಟಿ ಬಂದ ಬಳಿಕ ಧರಣಿ ಮ್ಯಾಲ ಯಾವುದು ಸತ್ಯದ, ಯಾವುದು ಸುಳ್ಳದ, ಯಾವುದು ಕರ್ಮದ, ಯಾವುದು ಧರ್ಮದ, ಭೂಮಿ ಮ್ಯಾಲ ಯಾವುದು ಕೆಟ್ಟದೈತಿ, ಯಾವುದು ಚಲೋ ಐತಿ, ಯಾವುದು ಉಣ್ಬೇಕು, ಯಾವುದು ತಿನ್ಬೇಕು, ಯಾವುದು ಬಿಡ್ಬೇಕು, ಯಾವುದು ಹಿಡಿಬೇಕು ಅಂತಕ್ಕಂಥ ಅರಿವ ಈ ಮಾನವ ಕುಲಕ್ಕೈತಿ.
ಹಾ. ಹೌದಾ? ಚಲೋ ಐತಿ. ಹಾ. ಆಯ್ತು ಆಯ್ತ.
ಆದ್ರ ನಾವೆಲ್ಲ ಏನ್ ಮಾಡಕತ್ತೀವಪ್ಪ ಅಂತ ಕೇಳಿದ್ರ ಸಿದ್ದಪ್ಪನ, ಯಾವುದೋ ಬೆನ್ನ ಹತ್ತಿ ಏನೋ ಮಾಡಕತ್ತೀವಿ ನಾವು, ಹೌದಲ್ಲ?
ಹಾ. ಏನಾಗೈತಿ? ಹೌದೌದೌದು. ಹಾ.
ಹಂಗ ಇವತ್ತಿನ ದಿವಸ ಆಗೋದು ಬೇಡ.
ಬೇಡ.
ಅದಕ್ಕೆ ಯಾಕಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದರಾಗಿರ್ತಕ್ಕಂಥವ್ರು ತಾಯಿನೇ ದೇವರ, ತಾಯಿನ ಹೊರತ ಮತ್ಯಾರು ಇಲ್ಲ ದೇವರ ಅಂತ ಹೇಳಿದ್ರು.
ಹಾ. ಏನ್ ಮಾಡ್ಯಾರು? ಹಾ ಹಾ. ಹೌದೌದು.
ನಮ್ಮ ತಳದ ಕುಂತ ಮಾತಾಡುವ ಅಣ್ಣ ಹೇಳ್ತಾನ, ಏನ್ ಇವತ್ತು ಸಣ್ಣವೈತಿ, ನೀ ಸಣ್ಣವಿದ್ದಾಗ ನಿನ್ನ ಬಟ್ಟದಂತೆ ನಾನು ಬೆಟ್ಟದಂಗ ಮಾಡ್ಬೇಕಾರ ತಾಯಿ ಕಾರಣದಳು.
ಏನಂತ? ಹಾ. ಆ ನಿನಗೆ ಬಿಡಬಾರ್ದ ಜಾಗದ ಕೊಬ್ಬರಿ ಬಿಟ್ಟು ತಿಕ್ಕಿ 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 ನಿನ್ ನೀವು ಅಪ್ಪನ ಸೊಂಡಿತ್ತು ನೆಟ್ಟಗ ಮಾಡಿ ಅಂತಾರ ಅವರು.
ಯಾರು ಎಣ್ಣೆ ಹಾಕ್ಯಾರ ಸಿದ್ದಪ್ಪನ?
ಆ ಹಾ ಬೇಕಲ್ಲ.
ನೀ ಹಾಕಿದು ಏ ನಿಮ್ಮ ಆಯಿ ಹಾಕ್ಯಾಳ ನನಗ? ಹೌದಲ್ಲ?
ಹಾ ಹೌದೌದು.
ಆಯಿ ಕರ್ತವ್ಯ ಅದು. ನಮ್ಮ ತಿಕ್ಕಬೇಕಾ, ನಮ್ಮ ತಿಡಬೇಕಾ, ನಮ್ಮ ಎಣ್ಣೆ ಹಾಕಬೇಕಾ,
ಹಾ ತೊಳೆಬೇಕಾ, ಸಾರಿಸಬೇಕಾ?
ನಮ್ಮನ್ನ ತೊಳೆಯಬೇಕಾ, ನಮ್ಮನ್ನ ಆರ್ಸಬೇಕ.
ಹೌದೌದು.
ಇದು ಧರ್ಮ ಆಗಿ ಬಂದದ.
ಹಾ ಹಾ
ಹೌದಲ್ಲ? ಯಾಕಂದ್ರೆ ಕೇಳಿದ್ರೆ ಪುರಾಣದೊಳಗೆ ಹೇಳ್ಯಾರ ಎಂತ ಮಾತ.
ಎಂತಾರ?
ಒಂದಾನೊಂದು ಟೈಮ್ದೊಳಗೆ ಏನಾಗಿತ್ತಪ್ಪ ಅಂತ ಕೇಳಿದ್ರ, ಎಲ್ಲಾ ಗಂಡ ಮಕ್ಕಳಾಗಿರ್ತಕ್ಕಂಥವ್ರು ಹೋಗಿ ಭಗವಂತನಲ್ಲಿ ಬೇಡ್ಕೊಳ್ತಿದ್ರು, ಅವನಲ್ಲಿ ಹೋಗಿ ಭಕ್ತಿ ಮಾಡ್ತಿದ್ರು.
ಏನಾಗೈತಿ? ಏನಂತ
ಗಂಡ ಮಕ್ಕಳು ಹೋಗಿ ಪೂಜೆ ಪುನಸ್ಕಾರ ಮಾಡ್ತಿದ್ರು.
ಮಾಡ್ತಿದ್ರು?
ಹೆಣ್ಮಕ್ಳಾಗಿರ್ತಕ್ಕಂಥವ್ರು ಬಂದ ದೇವರು ಭಗವಂತನ ಕೇಳಿದ್ರು, ಯಪ್ಪ ಭಗವಂತ, ಗಂಡ ಮಕ್ಕಳು ಹೆಂಗಪ್ಪ ಅಂತ ದೇವರಲ್ಲಿ ಬಂದು ಭಕ್ತಿ ಮಾಡ್ಲಕತ್ತಾರು, ನಾವು ದಿನಂಪ್ರತಿ ನಿನ್ನ ಭಕ್ತಿ ಮಾಡ್ಬೇಕಾದ್ರ ನಮ್ಮ ಮನೆಯಾಗ ಸಾಕಷ್ಟು ಕೆಲಸಗಳು ಇರ್ತಾವು.
ಏನಂತ? ಓಹೋ, ಮಾಡತ್ತಾರು. ಹಾ ಹೌದು
ಮನಿ ಅಂತಕ್ಕಂಥದ್ದು ನಡೆಸಬೇಕು, ಇವತ್ತು ಮಕ್ಕಳನ್ನ ಸಾಕಬೇಕು, ಸಲುಬೇಕು, ಅವ್ರಿಗೆ ಏನಪ್ಪಾ ಅಂತ ಜೋಪಾನ ಮಾಡಬೇಕು.
ಹೌದೌದು. ಮಾಡಬೇಕು.
ಗಂಡ ಹೇಳಪ್ಪ ಅಂತ ಗಂಡ ಹೇಳಿದಂಗೆ ಕೇಳಬೇಕು.
ಹಾ
ಎಂತೆಂತ ಕೆಲಸ ಎಲ್ಲ ಬಿಟ್ಟ ಪರಮಾತ್ಮ ನಿನ್ನ ಭಕ್ತಿಗೆ ಯಾವಾಗ ಬರ್ಲಿ ಅಂತ ಕೇಳಿ ಒಬ್ಬ ಹೆಣ್ಮಗಳ.
ಹಾ ಕೇಳಿದಾಗ ಏನ್ ಮಾಡಿದ?
ಅವಾಗ ನಮ್ಮಪ್ಪ ಪರಮಾತ್ಮ ಹೇಳ್ಯಾನ, ನಿಮಗೆ ಮುಕ್ತಿ ಸಿಗ್ಬೇಕಾಗಿತ್ತಂದ್ರೆ ದೇವ್ರ ಗುಡಿಗೆ ಬಂದು ದೇವ್ರ ದರ್ಶನ ಪಡ್ಕೊಳ್ಳೋದು ಬೇಡ.
ಏನಂತ? ಮತ್ತೇನ್ ಮಾಡ್ಬೇಕ?
ನಿಮಗೆ ಕಣ್ಣಿಗೆ ಕಾಣುವಂತ ದೇವರ ಮನೆಯಾಗ ಗಂಡದಾನ.
ಹೌದಾ?
ದಿನಂಪ್ರತಿ ಗಂಡನ ಸೇವಾ ಮಾಡಿದ್ರ, ಗಂಡ ಮಕ್ಕಳು ದೇವ್ರ ಪೂಜೆ ಮಾಡಿ ಮುಕ್ತಿ ಪಡ್ಕೊಂಡ್ರ, ನೀವು ಗಂಡನ ಪಾದ ಪೂಜೆ ಮಾಡಿ ಮುಕ್ತಿ ಪಡ್ಕೋರಿ ಅಂತ ನಮ್ಮ ಅಪ್ಪ ಪರಮಾತ್ಮ ಹೇಳ ನಿಮಗ.
ಹಾ ಹೌದಾ?
ನೀವ್ ಏನ್ ಮಾಡ್ಬೇಕಾಗೈತಿ?
ನಾನು ಗುಡ್ಡ ಸುತ್ತ ಆಗಿಲ್ಲ, ಅಲ್ಲೇ ಮಾಡ್ಕೊಂಡು ಗಂಡ ಕಾಲ ಪೂಜೆ ಮಾಡುದು, ಅವಾಗ ಪಾದ ನೀರು ಗಟ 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 ಕುಡಿದ.
ಕುಡಿಯಬೇಕ.
ಹಾ
ಕುಡಿದು ಇವತ್ತು ನೀವು ಮುಕ್ತಿ ಹೊಂದಬೇಕಾಗೈತಿ.
ಹೌದೌದು.
ಯಾಕಂದ್ರ ಕರ್ತಾಯುಗದೊಳಗ ಬ್ರಹ್ಮದೇವರಾಗಿರ್ತಕ್ಕ ಗಂಡ ಮಕ್ಕಳಿಗೆ ಸ್ವತಂತ್ರ ಕೊಟ್ಟು ಬಿಟ್ಟಾನ.
ಕೊಟ್ಟಾರ ಕೊಟ್ಟಾರ.
ನಮ್ಮ ಗಂಡ ಮಕ್ಕಳ ಹಗಲಿ ಬಾರಕ್ ಹೋಗಿ ರಾತ್ರಿ ಬಾರಕ್ ಬಂದ್ರು
ಹಾ ಯಾಕೋ ಅಂತ ಕೇಳಂಗಿಲ್ಲ ಯಾರು.
ಯಾಕೆ ಅಂತ ಕೇಳಂಗಿಲ್ಲ.
ಹಾ ಹಾ
ಅದ ಕೌಸಲಿಗೆ ಹುಡುಗಿ 6 ಗಂಟೆ ಹೊತ್ತ ಮುನಿಗೆ ಹೊತ್ತ ಹೆಜ್ಜೆ ಇಡ್ಲಿ ಒಳಗ.
ಯಾಕ ತಂಗಿ ಈ ಕಡೆ ಹೋಗಿದ್ದೆ?
ಎಲ್ಲಿ ಹೋಗಿದ್ದಿ, ಯಾಕೆ ಹೋಗಿದ್ದಿ?
ಹಾ ಯಾರು ಕರೆದ್ರ
ಒಂದಲ್ಲ 10 ಪ್ರಶ್ನೆ ಬರ್ತಾವ ನಿನಗ.
10 ಮಾತು ಬರ್ತಾವ.
ಯಾಕಂದ್ರ ಗಂಡ ಮಕ್ಕಳಿಗೆ ಸ್ವತಂತ್ರ ಕೊಟ್ಟಾವ ಬ್ರಹ್ಮದೇವರ, ಆದ್ರೆ ಹೆಣ್ಣು ಮಕ್ಕಳಿಗೆ ಸ್ವತಂತ್ರ ಸಿಕ್ಕೈತೋ ಇಲ್ಲೋ ಮುಂದಿನ ಪಡ ಕೇಳ ನನಗ.
ಹಾ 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 ಹೌದೌದು.
ಹೌದಲ್ಲ?
ಹಾ
ಅದಕ್ಕೆ ಯಾಕಂದ್ರೆ ತಾಯಿ ದೇವ್ರ ಅಂತ ಹೇಳ್ರ ಅವರು, ನೀ ನನಗ ತಾಯಿ ಅಲ್ಲ, ನಾನು ಹೆಂಡ್ತೀನಿ, ನಾನ್ ನಿನ್ನ ಗಂಡ, ನೀ ನನ್ನ ಹೆಂಡ್ತಿ.
ಹೇಳಲ್ಲ. ಹೌದಾ? ಯಾರತಿ?
ಹೌದಲ್ಲ?
ನಾನು ಗಂಡ ನೀ ತಾಯಿ ಅಕ್ಕಿ.
ಇದು ಕೇಳು.
ಹಾ ಯಾಕ?
ಯಾಕಂದ್ರ ತಾಯಿ ದೇವ್ರ ಅಂತ ಹೇಳಕತ್ತಿ, ತಾಯಿ ದೇವ್ರ ಅಂದಲ್ಲಿ ತಂದೆಗೂ ದೇವ್ರ ಅಂತ ಹೇಳ್ತಾರ.
ಹೌದೌದು. ಕಲ್ಲ ಕಲ್ಲ.
ರಾಯಬಾಗ್ ಊರಿಗೆ ನಾ ಹಾಡ್ಲಾಕ ಬಂದನಂದ್ರ ರಾಯಬಾಗ್ ಊರಿನ ಮಗ ನಾ ಇದ್ದಂಗ.
ಹೌದಾ?
ಇವತ್ತು ಕೂಡಿರ್ತಕ್ಕಂಥ ಅವನ ಬಳಗೆಲ್ಲ ನನಗ ತಾಯಿ ಇದ್ದಂಗ, ಅಪ್ಪನ ಬಳಗೆಲ್ಲ ಇವತ್ತು ನನಗ ತಂದೆ ಇದ್ದಂಗ.
ಹಾ ಅಪ್ಪ ಇದ್ದಾಗ.
ಇವತ್ತು ಎಲ್ಲಾರಿಗೂ ನಾ ಮಗ ಇದ್ದಂಗ, ನನ್ನ ಮಾಡ್ಕೊಂಡು ನೀ ಬಂದಿ ಅಂದ್ರೆ ರಾಯಬಾಗ್ ಸೊಸಿ ಇದ್ದಂಗ ನೀ.
ಹೌದಾ?
ಏನು
ರಾಯಬಾಗ ಸಸಿ ಇದ್ದಾಗ.
ಹೌದಿಲ್ಲ?
ಹಾ.
ರಾಯಬಾಗದ ಸೊಸಿ ಇದ್ದಾಗ ನೀನು.
ಇದ್ದಾಗ ಇದ್ದಾಗಿಲ್ಲ.
ಅದಕ್ಕ ಯಾಕೆ ಬೇಕೆ ತಾಯಿಗೆ ದೇವರಂತ ಕರೆದ್ರು, ತಂದೆಗೆ ದೇವರಂತ ಹೇಳಿ ಕರೆದ್ರು, ಗಂಡಗೆ ದೇವರಂತ ಹೇಳಿ ಕರೆದ್ರು.
ಹಾ. ಕರೆದು. ಕರೆದಲ್ಲ. ಹೌದಾ?
ಇವತ್ತ ನನ್ನ ಮಾಡ್ಕೊಂಡು ನೀ ಬಂದು ಹ್ಯಾಡ್ತಾಗಿ ಎಡಕ ನಿಂತಿ ಅಂದ್ರ ಹ್ಯಾಡ್ತಿಗೆ ದೇವ್ರ ಅಂದ್ರು ಇಲ್ಲೋ ಅದನ್ನ ಹೇಳ ನನಗ.
ಹಾ ಹಾ. ಹೌದಾ?
ಗಂಡಗೆ ದೇವ್ರ ಅಂದ್ರ ನಾ ಹೇಳ್ತನ.
ಹಾ ಹಾ.
ಹ್ಯಾಡ್ತಿಗೆ ದೇವ್ರ ಅಂದ್ರು ಇಲ್ಲೋ?
ಇಲ್ಲ ಬೇಕಲ್ಲ.
ತಾಯಿಗೆ ದೇವ್ರ ಅಂದಾಗ ತಂದಿಗೂ ಅಂದಾರ ದೇವ್ರ.
ಅಂದಾರ.
ಇವತ್ತ ಗಂಡಗೆ ದೇವ್ರ ಅಂದಾಗ ಹ್ಯಾಡ್ತಿಗೆ ದೇವ್ರ ಅಂದಾರ. ಇಲ್ಲಿ ಹೇಳ ಮುಂದಿನ ಪಡಕ್ ಬಂದ.
ಮೊದಲ ಪಳ ತಗೊಂಡ್ಬಂದ ಹೇಳ್ರಿ.
ಹೆಂಡ್ತಿನ ಹೆಚ್ಚ ಮಾಡಕರೆ ತಾಯಿನ ಹೆಚ್ಚ ಮಾಡ್ಲಾಕ ಬರಬ್ಯಾಡ.
ಹೌದಾ?
ಹೌದಲ್ಲ?
ಹಾ.
ಯಾಕಂದ್ರ ನಾ ಗಂಡನ ಬೆಳೆಸ್ತನು, ನೀ ಹೆಂಡ್ತಿನ ಬಳಸ್ಬೇಕು.
ಬಳಸ್ಬೇಕ.
ನೀ ತಾಯಿ ಬೆಳೆಸ್ತಾನ, ನಾ ತಂದೆನ ಬಳಸ್ತನು.
ಅಷ್ಟಲ್ಲ.
ಅಷ್ಟೇ ಮಾತದ. ಅದಕ್ಕೆ ಬಾಳ ಹಾಡೋದು ಬೇಡ, ಬಾಳ ಮಾತಾಡೋದು ಬೇಡ.
ಹೌದು. ಹಾ.
ದೈವಿಕ ಜೀವಂತ ಅವಶ್ಯಕತೆ ಏನೂ ಇಲ್ಲ.
ಇಲ್ಲ.
ಎರಡೇ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದರು ಪಾಳೆ ಕೊಡು.
ಹಾ. ಕೊಡ್ರಿ. ಹೌದು.